ನಮಸ್ಕಾರ ಕೆ ಕೆ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ಎಕ್ಸಾಕ್ಟ್ ಆಗಿ ನಾವ್ ಎಲ್ಲಿದ್ದೀವಿ ಅಂತಂದ್ರೆ ನಮ್ಮ ಹಾಸನಾಂಬ ದೇವಾಲಯದ ಹತ್ರ ಇದೀವಿ. ಕಾರಣ ಏನು ಅಂತಂದ್ರೆ ನಮ್ಮ ಡ್ರೈವ್ ಶುರು ಆಗ್ತಾ ಇರೋದು ಹಾಸನಾಂಬ ದೇವಸ್ಥಾನದಿಂದ. ಇಲ್ಲಿ ನೋಡಿ, ಈ ತರ ಕಾಳ ಅಂತ ಬರ್ಸಿದ್ದೀನಿ, ಜೊತೆಗೆ ಈ ತರ ಪಿ ಪಿ ಎಫ್ ಅನ್ನ ಮಾಡಿಸಿದ್ದೀನಿ. ಈ ತರ ಸೈಡ್ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕಿ ಜಿಮ್ನಿ ಅಂತ ವರ್ಡಿಂಗ್ಸ್ ಅನ್ನ ಬರ್ದಿದ್ದೀನಿ. ಸತೀಶ್ ಅಣ್ಣ ಆಲ್ರೆಡಿ ವ್ಯಾಪಾರ ಮಾಡ್ತಾ ಇದ್ದೆ. ಪೂಜೆ ಸಾಮಾನ್ ಇಲ್ವಾ ಅಣ್ಣ? ತಗೊಂಡ್ರಾ? ಹ್ಞೂ ಸಾಕು ಅಣ್ಣ. ಹೆಂಗಿದೆ ಎಕ್ಸೈಟ್ಮೆಂಟ್ ಹೆಂಗಿದೆ ಅಣ್ಣ ನಿಮ್ಗೆ ಈಗ?
ಮಜವಾಗಿದೆ.
ಹಾ,
ಲಾಂಗ್ ರೈಡ್ ಹೋಗ್ತೀವಿ ಅನ್ನೋದೇ ಮಜಾ ಈಗ.
ಬಟ್ ಇಷ್ಟು ಲೇಟ್ ಆಗೋಯ್ತಲ್ಲ ಅಣ್ಣ, ನಾವು ಒಂದು ಐದು ಗಂಟೆಗೆ ಬಿಡೋಣ ಅನ್ಕೊಂಡು.
ಇವತ್ತೊಂದಿನ ನಿಧಾನ ಒಂಚೂರು ಸ್ಟ್ರೆಚ್ ಮಾಡೋಣ,
ತೊಂದರೆ ಇಲ್ಲ, ನಡೆಯುತ್ತೆ ಅಲ್ವಾ?
ನಡೆಯುತ್ತೆ. ಇನ್ನೇನು ನಾವೇನು ಅರ್ಜೆಂಟ್ ಹೋಗ್ಬೇಕು ಅನ್ನೋದು ಏನು ಪ್ಲಾನ್ ಹಾಕೊಂಡಿಲ್ವಲ್ಲ, ಹೋಯ್ತಾ ಇರೋಣ ಅಷ್ಟೇ.
ಏನಿಲ್ಲ, ಹೌದು. ಒಂದ್ ನಾಲ್ಕು ದಿನ ಅಷ್ಟಕ್ಕೆ ಯಾವಾಗ ರೀಚ್ ಮಾಡಂಗ್ ಪ್ಲಾನ್ ಮಾಡ್ಕೊಳ್ಳೋಣ ಅಷ್ಟೇ, ಈಸಿಯಾಗಿ ಇದಾಗತ್ತಾ. ಆಹಾ, ಹಾಸನಾಂಬ ದೇವಾಲಯಕ್ಕೆ ನಾನು ಬಂದಿದ್ದು ಯಾವಾಗ ಅಂತಂದ್ರೆ ಇಲ್ಲಿ ಜಾತ್ರೆ ನಡೆಯುತ್ತೆ ನೋಡಿ, ದೇವಸ್ಥಾನದ ಹಬ್ಬ ನಡೆಯುತ್ತಲ್ಲ, ಅವಾಗ ಎಷ್ಟೊಂದು ರಶ್ ಇರುತ್ತೆ.
ಈ ಹಾಸನದಲ್ಲಿ ಒಂದ್ಸರಿ ದೀಪ ಹಚ್ಚಿದ್ರೆ ವರ್ಷ ಪೂರ್ತಿ ಉರಿಯುತ್ತದೆ.
ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು AMRITH NONI ಆರೋಗ್ಯದ ಭರವಸೆ ಮತ್ತು K fifty three men's club, the fashion expert. Spiti valley ಅಂತಂದರೆ ಸ್ಪಿಟಿ ಕಣಿವೆ. ಇದು ಹಿಮಾಚಲ ಪ್ರದೇಶದಲ್ಲಿರೋ ಅನೇಕ ಜನಪ್ರಿಯವಾದಂಥ ಸ್ಥಳಗಳಲ್ಲಿ ಇದು ಕೂಡ ಒಂದು. ಸಮುದ್ರ ಮಟ್ಟದಿಂದ ಸುಮಾರು ಹನ್ನೆರಡು ಸಾವಿರದ ಐನೂರು ಕಿಲೋಮೀಟರ್ ಎತ್ತರದಲ್ಲಿರುವ ಈ ತಾಣಕ್ಕೆ ವರ್ಷಕ್ಕೆ ಸುಮಾರು ಜನ ಭೇಟಿ ನೀಡ್ತಾರೆ. ಅದರಲ್ಲಿ ಈಗ ನಾವು ಹೋಗ್ತಾ ಇರೋರು ಕೂಡ ಒಬ್ರು. ನಾನು ಈ ಹಿಂದೆ ಬೈಕಲ್ಲಿ ಇಲ್ಲಿಂದ ಸ್ಪಿಟಿವರೆಗೂ ಹೋಗಿ ಬಂದಿದ್ದಾಯ್ತು. ಮತ್ತೆ ನಾನು ಯಾಕಪ್ಪ ಸ್ಪಿಟಿಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ನನಗೆ ಸ್ಪಿಟಿ ಅಂತ ಹೇಳಿದ ತಕ್ಷಣ ಏನೋ ಒಂಥರ ಅದು ಸಮಾಧಾನ, ಅದೊಂಥರ ಫೀಲಿಂಗು. ಸೊ ಅಲ್ಲಿಗೆ ಹೋಗ್ಬೇಕು ಅಂತ ತಯಾರಿ ಮಾಡೋಕ್ಕಿಂತ ಮುಂಚೆ ಸತೀಶಣ್ಣ ನಾನು ಇಲ್ಲಿಗೆ ಹೋಗ್ತಾ ಇರ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ ನಮ್ಮ ಹಾಸನಾಂಬೆ ಹತ್ರ ಒಂದು ಆಶೀರ್ವಾದನ ಪಡ್ಕೊಂಡು ಹೋಗೋಣ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಬಂದೆ. ಸ್ವಲ್ಪ ಹೊತ್ತಾಗಿದ ತಕ್ಷಣ ನನ್ನ ತಮ್ಮ ಶಶಾಂಕನ ಕೂಡ ಇಲ್ಲಿಗೆ ಬರ್ತಾನೆ. ನಾವು ಮೂರು ಜನ ಸೇರಿ ಕಾಳನಿಗೆ ಒಂದು ಪೂಜೆನ ಮಾಡಿಸ್ಕೊಂಡು ನಮ್ಮ ಮೂರು ಜನಕ್ಕೆ ಏನೂ ತೊಂದರೆ ಆಗದೆ ಇರಲಿ ಅಂತ ಅಮ್ಮನ ಹತ್ರ ಆಶೀರ್ವಾದ ಪಡ್ಕೊಂಡೆ. ನಮ್ಮ ಪಯಣ ಇಲ್ಲಿಂದ ಶುರು ಆಗುತ್ತೆ. ಹಾಸನದಿಂದ ದುದ್ದ ಮಾರ್ಗವಾಗಿ ಹೊರಟು ಹಿರಿಯೂರಿಂದ ಚಿತ್ರದುರ್ಗ ಹೈವೇನ ಹಿಡ್ಕೊಂಡು ಸೀದಾ ನಮ್ಮ ಪಯಣ ಶುರುವಾಗುತ್ತೆ.
ನಮ್ಮ ಟ್ರಿಪ್ಪಿನ ಮೊದಲನೇ ಟೋಲು.
ಹ್ಮ್ ಅಣ್ಣ, ದುಡ್ಡು ಒಂದ್ ಮುನ್ನೂರು ರೂಪಾಯಿ ಇದೆ.
ಕಿರಣ್, ದುಡ್ಡು ಹಾಕ್ಸಿದ್ರಾ? ಹೌದಾ? ಹ್ಞೂ, ಓಪನ್ ಆಯ್ತಲ್ಲ.
ಆಯ್ತು. ಬಟ್ ಅಲ್ಲಿ ನೋಡಿ ಅಣ್ಣ, ಅಲ್ಲಿ ನನ್ಗೆ ಹೈವೇಗಳಲ್ಲಿ ಬಂದಾಗ ಇದು ನೋಡಿದೀರ ಅಣ್ಣ, ಇದು ರೆಕ್ಕೆ ಎಷ್ಟು ಕಷ್ಟ ನೋಡಿ ಅಣ್ಣ,
ಕೊನೆಗೂ ಹಾಸನದಿಂದ ಒಂದು ಎಂಬತ್ತು ಕಿಲೋ ಫ್ಯಾನು ಇಷ್ಟು ಉದ್ದ ಐತಲ್ಲ ಕಿರಣ್, ಇದು ಟರ್ನ್ ಮಾಡ್ಕೊಳಕ್ ಆಗೋದೇ ಇಲ್ಲ. ಇವ್ರ ಟರ್ನ್ ಇವ್ರದ್ದು
ಭಾರಿ ಕಷ್ಟ. ರೋದನೆ ಅವ್ರ ಜೀವನ ನಾನು ಕೇಳಂಗಿಲ್ಲ ಪಾಪ.
ಡ್ರೈವರ್ಸ್ಗಳದು.
ಪಾಪ ನಿಧಾನಕ್ಕೆ ಹೋಗ್ಬೇಕು.
ಅಯ್ಯೋ. ಹಾಂ
ಆಮೇಲೆ ಒಂದ್ ಹೈವೇಲಿ ಬರ್ತಾ ಇದ್ರೆ ಈಗ ನಾವು ಕಾರ್ಗಳವರು ನಮ್ಗೆ ಜಾಗ ಸಿಗಲ್ವಲ್ಲ ಈ ಮೂರ್ನಾಲ್ಕು ಕಿಲೋಮೀಟರ್ವರೆಗೂನು ಸುಮ್ಮನೆ ಹಾರನ್ ಹೊಡಿತಿರ್ತೀವಿ.
ಹ್ಞೂ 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 ಹಾಂ ಹಾಂ
ಆಮೇಲೆ ಅದಕ್ಕೊಂದು ರೂಲ್ಸ್ ಇದೆ, ಎಸ್ಕಾಟ್ ವೆಹಿಕಲ್ ಹಾಕಬೇಕು. ಮುಂದೆ ಹಿಂದೆ ಒಂದೊಂದು ಎಸ್ಕಾಟ್ ಗಾಡಿ ಇರ್ಬೇಕಂದ್ರೆ ಸಪ್ರೇಟ್ ಆಗಿ ಈ ತರದ್ದು ಒಂದು ಜೀಪ್ ತರ ಇದ್ದು ಅವನು ಡೈರೆಕ್ಟ್ ಮಾಡ್ಬೇಕು ಅದನ್ನ, ಇಲ್ಲ ಅಂದ್ರೆ ಹೋಗಂಗಿಲ್ಲ.
ಹಾಂ ಹ್ಞೂ
ಆ ತರನೂ ಇದೆ.
ಆದ್ರೂ ತಾನೇ ಅಷ್ಟು ಉದ್ದ ಇಲ್ಲಿಂದ ಅಷ್ಟು ದೂರ ನೂರು ನೂರೈವತ್ತು ಮೀಟ್ರ್ ಗಾಡಿ ಅದು. ಇದೇ ಬ್ಯಾಕಪ್ ಬೇಕಲ್ಲ.
ಹ್ಞೂ ಅಣ್ಣ, ನೋಡಿ ಈ ವೆಹಿಕಲ್ ಇದೆಯಲ್ಲ, ಇದು ಕಂಪಲ್ಸರಿ ಆಸ್ ಪರ್ ರೂಲು.
ಹಾಂ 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 ಹಾಂ
ಒಂದು ಬ್ಯಾಕಪ್ ವೆಹಿಕಲ್ ಇರಬೇಕು.
ಹಾಂ ಹಾಂ ಈ ಥರ.
ಆಮೇಲೆ ಇವ್ರಿಗೂ ಆ ಡ್ರೈವರ್ಗೂನು ಒಂದ್ ವಾಕಿ ಟಾಕಿ ಇರುತ್ತೆ.
ಹಾಂ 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 ಹ್ಞೂ ಹಾಂ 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 ಹಾಂ
ಆಮೇಲೆ ನೋಡಿ ಈ ತರ ಹುಡುಗರು ಕೂರ್ಸ್ಕೊತಾರೆ, ಬಟ್ ಈ ಹುಡುಗರು ನಿಂಗೆ ಕೂರ್ಸಂಗಿಲ್ಲ, ಅವ್ರಿಗೆಲ್ಲ ಫುಲ್ ಸೇಫ್ಟಿ ಕೊಟ್ಟು ಕೂರಿಸ್ಬೇಕು ರೂಲ್ಸ್ ಪ್ರಕಾರ ಹೇಳೋದಾದ್ರೆ. ಯಾಕಂದ್ರೆ ಗೊತ್ತಾಗಲ್ವಲ್ಲ ಯಾವ ಗಾಡಿ ಬರ್ತಿದೆ ಏನು. If in case ಆಂಬುಲೆನ್ಸ್ ಬಂತು ಅನ್ಕೊಳ್ಳಿ, ಇವನ್ಗೆ ಇಂಟಿಮೇಶನ್ ಕೊಟ್ಬಿಟ್ಟು ಸೈಡ್ಗೆ ಹಾಕೋ, ಹೋಗ್ಬೇಡ, ಫಸ್ಟ್ ಆಂಬುಲೆನ್ಸ್ ಹೋಗ್ಬೇಕು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಈ ತರ ಆ ಬ್ಯಾಕಪ್ ವೆಹಿಕಲ್ಗೂ ಟ್ರೈನಿಂಗ್ ಕೊಡಿಸ್ಬೇಕು.
ಇದು ಹಂಗೆ ಬ್ಯಾಕಪ್ ಅನ್ಸುತ್ತೆ ಇದು.
ಇಲ್ಲ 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 ಇಲ್ಲ, ಇದು ಚಾಸಿಗೆ ಹೋಯ್ತಾ ಇರೋದು.
ಹಾಂ ಹೌದಾ?
ಗಾಡಿ ಬರೀ ಖಾಲಿ ಚಾಸಿ ತಗೊಂಡು ಫಿಟ್ ಮಾಡಿ ಚಾಸಿ ಫಿಟ್ ಮಾಡ್ಸಕ್ ಹೋಯ್ತಾ ಇರೋದು ಅದು.
ಓಹೋ ಹೋ ಹೋ ಎಲ್ಲನೂ ಚೆನ್ನಾಗಿ ತಿಳ್ಕೊಬಿಟ್ಟಿದ್ರಿ.
ಅದ್ ಬೇರೆ. ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರ್ಲಿಲ್ಲ, ಹಿಂಗೆ ಒಂದೊಂದು ಒಂದೊಂದು ಬಂದಾಗ ಈ ತರ ಫೋಟೋ ಹೊಡ್ಕೊಳ್ಳೋದು, ಅದೇನು ಅಂದ್ಬಿಟ್ಟು ಗೂಗಲ್ ಅಲ್ಲಿ ಹುಡ್ಕೊಳ್ಳೋದು, ಅಥವಾ ಗೊತ್ತಿರೋರ್ನ ಕೇಳೋದು, ಬೈ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಹಂಗಂಗೆ ಬಂದು.
ಹಾಂ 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 ಅದೇ ಅದೇ. ಹ್ಞೂ
thank you. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜು ಅಂತ.
ರಾಜು ಅಂತ, ಗಣೇಶ್ ಅಂತ.
ಗಣೇಶ್ ಅಂತ.
Thank you.
ಹ್ಞೂ
ಯಾವ ಊರು ಬ್ರೋ ಇದು?
ಇದು ವಿಜಯನಗರ ಡಿಸ್ಟಿಕ್, ನಮ್ದು ಚಿಲ್ಗಂಟೆ ಅಂತ ಬ್ರೋ ಇದು.
ಚಿಲಂಗಂಟಿ.
ಹ್ಮ್ ವಿಜಯನಗರ ಡಿಸ್ಟಿಕ್ ಹೊಸಪೇಟೆ
ನೋಡಿ ಅಣ್ಣ,
ಹಾಂ
ತಾಲೂಕು.
ನೋಡಿ ಎಲ್ಲೆಲ್ಲಿ ಎಲ್ಲೆಲ್ಲಿಗೆಲ್ಲ ಗೊತ್ತು ನೀವು.
ಅಲ್ವಾ? ಅಲ್ಲ, ನಿಮ್ಮ ನೀವು ಗೊತ್ತಲ್ಲ ಕಿರಣ್.
ಹ್ಮ್
ಇಲ್ಲ ಬ್ರೋ, ಅಲ್ಲ ಇಬ್ರಲ್ಲಿ ನೋಡಿದೆ, ಪ್ಲೇಸ್ ಗಡ್ಡ ಕಂಡು ಹಿಡಿದೆ ನಾನು.
ಹಾಂ ಹ್ಞೂ
ಬಟ್ ಖುಷಿಯಾಗಿ ಮಾತಾಡ್ಸಿದ್ರಲ್ಲ, ಅದು ಖುಷಿ ಆಯ್ತು.
ಹ್ಞೂ
Thanks bro.
ಉತ್ತರ ಕರ್ನಾಟಕ ಇಲ್ಲಿಂದನೇ ಶುರು.
ಅಲ್ವಾ? ನಾವು ಉತ್ತರ ಕರ್ನಾಟಕ ನಾನು ಬಂದೇ ಇಲ್ಲ ಕಿರಣ್, ಈ ಕಡೆ ಬರ್ಬೇಕು ಏನಾರು ಮಾಡಿ.
ಹ್ಮ್ ನೋಡಿ, ನಾನು ಹಂಪಿಗೆ ಬಂದಿರೋದು ಯಾವಾಗ ಗೊತ್ತಾ?
ಹಾಂ
ಬೈಕಲ್ಲಿ ಆಲ್ ಓವರ್ ಕರ್ನಾಟಕ ರೈಡ್ ಮಾಡೋದ್ನಲ್ಲ, ಕರ್ನಾಟಕ ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆ ರೈಡು, ಆ ರೈಡಲ್ಲಿ ನೋಡಿರೋದು ಅವ್ರು.
ಹಾಂ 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 ಹೌದಾ?
ಹ್ಮ್ ನೋಡಿ, ಇದೇ ಒಂದು ಅಡ್ವಾಂಟೇಜು.
ಹಾಂ
ನಾವು ಮೂಲೆ ಮೂಲೆ ಸುತ್ತದಷ್ಟು ಮೂಲೆ ಮೂಲೆಲೂ ಜನಗಳು ನಮಗ್ ಸಿಗ್ತಾರೆ.
ನಮಗೆ ಜನ ನಮ್ಮ ಸಿಗ್ತಾರೆ.
ಹಂಗೆ ಅಣ್ಣ, ಪ್ರೀತಿ ಸಿಗ್ಬೇಕು ಅಂತಂದ್ರೆ ಎಲ್ಲಾ ಕಡೆ ಓಡಾಡ್ಲೇಬೇಕು.
ಹೌದು ಹೌದು. ನಾನು ಓಡಾಡೋ ಶಿವಮೊಗ್ಗ, ಮಂಗಳೂರು ಮತ್ತೆ ಒನ್ ಅವರ್ ಎಲ್ಲ ನನ್ನ ಸೈಡ್ಸ್ ನೋಡಿದ್ರೆ ನನ್ನ ಫಾಲೋವರ್ಸ್ ಆ ಕಡೆ ಇಷ್ಟಿಷ್ಟು ಪರ್ಸೆಂಟ್ ನಾನು ಎಲ್ಲೆಲ್ಲಿ ಓಡಾಡಿದ್ದೀನಿ ಅಷ್ಟು ಜಾಗದಲ್ಲಿ ಇದ್ದಾರೆ.
ಹ್ಮ್ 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 ಆ ಅಲ್ವಾ?
ನೋ ವ್ಯೂಸ್ ಅಲ್ಲಿಂದ ಬರ್ತಾ ಇದೆ ನನಗೆ. ನೀವು ಎಷ್ಟು ಸುತ್ತಾಡ್ತೀರಾ ಅಷ್ಟು ವ್ಯೂಸ್ ಬರುತ್ತೆ ಆ ಕಡೆಯಿಂದ.
ಆಮೇಲೆ ನೋಡಿ, ಕಾರ್ ನೋಡಿದ ತಕ್ಷಣ ಕಂಡಿಡಿದ್ರು ಅಂತಂದ್ರೆ ಕಾರ್ದ್ ಎಷ್ಟು ರಿಜಿಸ್ಟರ್ ಆಗಿರ್ಬೇಡ.
ಮತ್ತೆ ಹಾಂ ಮತ್ತೆ ಅಲ್ವಾ?
ಸೊ ಅಷ್ಟು ಖುಷಿ ಪಟ್ಟು ನೋಡ್ತಾರೆ ಅವರು, ಅದೊಂದು ಖುಷಿ.
ಹ್ಞೂ
ಸೊ ಈಗ ಗ್ಯಾಪ್ ಅಲ್ಲಿ ನಾನೊಂದು ಇನ್ನೂರೈವತ್ತು ಕಿಲೋಮೀಟರ್ ಹೊಡೆದೆ, ಆಮೇಲೆ ಅಣ್ಣ ಈಸ್ಕಂತು. ಸೊ ಒಬ್ರೊಬ್ರೇ ಹೊಡೆಯಕ್ ಆಗಲ್ಲ ಈ ತರ ಲಾಂಗಿಗೆ ಬಂದಾಗ, ಒಂದೊಂದ್ ಸ್ವಲ್ಪ ಒಂದೊಂದ್ ಸ್ವಲ್ಪ ರೆಸ್ಟ್ ಬೇಕಿರುತ್ತೆ.
ಹ್ಞೂ ಹೌದು.
ಸೊ ಈಗ ರೆಸ್ಟ್ ಆಯ್ತು, ಈಗ ಮತ್ತೆ ನಾವು ಹೊಡ್ತಾ ಇದೀವಿ. ಒಂದ್ ಕಡೆ ಎಲ್ಲಾರು ಒಂದ್ ಒಳ್ಳೆ ಊಟದ ಬ್ರೇಕ್ ಹಾಕ್ಬಿಟ್ಟು ಇಲ್ಲಿಂದ ಸೀದಾ ಮತ್ತೆ ಹೊಡಿತೀವಿ.
ಹ್ಞೂ ಹೊರಡು.
ಎಷ್ಟು ದೂರ ಅಂತ ಗೊತ್ತಿಲ್ಲ, ಟಾರ್ಗೆಟ್ ಏನ್ ಇಟ್ಕೊಂಡಿಲ್ಲ, ಎಷ್ಟಾಗತ್ತೋ ಅಷ್ಟು ಹೋಯ್ತಾ ಇರೋದು.
ಹಾಂ ಹೋಯ್ತಾ
ಬಟ್ ಕಾರ್ ಫೀಲ್ ಹೆಂಗೈತೆ ಕಾಳಂದು?
ಸಖತ್ತಾಗಿದೆ ಜಿಮ್ನಿ, ಸಖತ್ತಾಗಿದೆ ಫೀಲು.
ಹಾ, ಜಿಮ್ನಿ. ನೀವು ಆಕ್ಚುಲಿ ಕಿಯಾ ಸೋನೆಟ್ ಓಡಿಸಿರೋರು, ಡಿಫ್ರೆನ್ಸ್ ಏನ್ ಅನ್ನಿಸ್ತಿದೆ ಅದಕ್ಕೂ ಇದಕ್ಕೂ?
ಹ್ಞೂ ಡಿಫ್ರೆನ್ಸ್ ಅಂದರೆ
ಪಾಸಿಟಿವ್ ನೆಗೆಟಿವ್ ಎರಡೂ ಹೇಳಿ ಅಣ್ಣ.
ಅಂದರೆ ಇದನ್ನ ಯಾವ ಗುಂಡಿ ಬಂದ್ರೆ ತಲೆ ಕೆಡ್ಸ್ಕೊಳಂಗಿಲ್ಲ, ಕೊಡ್ತಾ ಇರ್ಬೋದು.
ಹ್ಮ್ ಹ್ಮ್
ಆಮೇಲೆ ಅಂದರೆ ಲೈಟ್ ವೆಯ್ಟ್ ಇರೋದ್ರಿಂದ ಒಂದು ಸ್ವಲ್ಪ ಏನು ಫೀಲ್ ಬರುತ್ತೆ, ವಾಬ್ಲಿಂಗ್ ಫೀಲ್ ಇದೆ.
ವಾಬ್ಲಿಂಗ್ ಆಗತ್ತೆ. ಹೌದು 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 ಹೌದು, correct correct correct.
ನಮ್ದು ಒಂದು ಸ್ವಲ್ಪ ಕಚ್ಕೊಳ್ಳುತ್ತೆ ನೆಲಕ್ಕೆ.
Grip ಗ್ರಿಪ್ ಅಷ್ಟಕ್ಕಷ್ಟೇನೆ, ಬಟ್ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ ಓಡಿಸ್ಬೇಕು.
ಹ್ಞೂ ಆ ಫೀ ಆ ಫೀಲ್ ಇದೆ ಇದು. ಹಾಂ ಹಾಂ ಏನು ಕಿರಣ್ ಇದು ಒಳ್ಳೆ ಸಮುದ್ರ ಇದ್ದಂಗೆ.
ಸತೀಶಣ್ಣ, ಇದು ತುಂಗಭದ್ರಾ ಡ್ಯಾಮು, ಇದು ವಿಜಯನಗರದ ಹೆಬ್ಬಾಗಿಲು.
ಹಾಂ ಓ
ವಿಜಯನಗರ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ ಅಂತ ಒಳ್ಳೆ ಟನಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೆಂಗಿದೆ ಪ್ಲೇಸ್ ಇದು?
ಇಲ್ಲಿ ಕ್ವಾಟ್ಲೆ ಏನ್ ಗೊತ್ತಣ್ಣ ನಿಮ್ಗೆ?
ಹ್ಞೂ
ಈ ಕಡೆ ತುಂಗಭದ್ರಾ ನದಿ ಮತ್ತೆ ಡ್ಯಾಮು, ಈ ಕಡೆ ಮಧ್ಯದಲ್ಲಿ ಸುರಂಗ ಮಾರ್ಗ, ಆ ಕಡೆಗೆ ತಗಂತು ಅಂತಂದ್ರೆ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ.
ಹಾಂ
ಡ್ರೋನ್ ಶಾಟ್ ಅಲ್ಲಿ ನೋಡೋಕೆ ಅದ್ಭುತವಾಗಿರುತ್ತೆ.
ಅರೆ ರೈಲ್ವೆ ಟ್ರ್ಯಾಕ್ ಮೇಲ್ಗಡೆ ಇದೆಯಾ?
ಈ ಕಡೆ ಈ ಕಡೆ ಸೈಡಲ್ಲಿದೆ, ಆ ಕಡೆ ಸೈಡಲ್ಲಿದೆ.
ಹಾಂ ಹಾಂ ಹಾಂ.
ಈ ತುಂಗಭದ್ರಾ ನದಿ ನೋಡಿದ್ದೀರಾ ನೀವು?
ತುಂಗಭದ್ರ ನೋಡಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು.
ಕೇಳಿದ್ರಿ ತಾನೆ?
ಕೇಳಿದೀನಿ ಕೇಳಿದೀನಿ.
ಹೆಂಗೋ ಸ ನನ್ ನಂದೊಂದು ಕರ್ತವ್ಯ ಮುಗೀತು. ಸತೀಶ್ ಅಣ್ಣನಿಗೆ ಫಸ್ಟ್ ಟೈಮ್ ತುಂಗಭದ್ರಾ ಡ್ಯಾಮ್ನ ತೋರಿಸಿದೀನಿ ಇವಾಗ.
ಸಮುದ್ರ ಇದ್ದಂಗೆ ಐತೆ ಅನ್ಕಂಡೆ.
ಏ ದೊಡ್ಡ ಡ್ಯಾಮ್ ಅಣ್ಣ, ನೀರ್ ತುಂಬಿದ್ರೆ ಇಲ್ಲಿವರೆಗೂ ಬರುತ್ತೆ ಇದು.
ಹೌದಾ?
ಓ ಒಳ್ಳೆ ಡ್ಯಾಮ್ ಇದು, ಉತ್ತರ ಕರ್ನಾಟಕಕ್ಕೆ ಒಂಥರ ಚಿನ್ನ ಇದು.
ಹ್ಮ್ ಹ್ಮ್ ಇಲ್ಲ, ಎಂಟಕ್ಕೆ ಆಗ್ತದೆ ಈಗ.
ಅಣ್ಣ ನಾ ಮುಂದಕ್ಕೆ ಹೋಯ್ತೈತೆ. ನ್ಯೂಟ್ರಲ್ಗೆ ಹಾಕ್ಬಿಡಿ, ಪಾರ್ಕಿಗೆ ಹಾಕ್ಬಿಡಿ.
Two hours later.
ಹ್ಮ್ ನಾನೂರು.
ಎಷ್ಟು ಕಿಲೋಮೀಟರ್ ಓಡಿದೆ? ಟೈಮ್ ಇವಾಗ ಐದು ಗಂಟೆ ಎಂಟು ನಿಮಿಷ ಆಗಿದೆ.
ಹ್ಮ್
ಎರಡನೇ ಫುಲ್ ಟ್ಯಾಂಕ್ ಹೊಡಿಸ್ತಾ ಇದೀವಿ.
ಕುಡಿತೈತು ಮಾತ್ರ ಚಂದ ನಮ್ಗೆ.
ಚೆನ್ನಾಗಿ ಹೊಡಿತಾ ಇದೆ. ಆವ್ರೇಜ್ ಎಷ್ಟು ಬರ್ತಿದೆ ಅಂತಂದ್ರೆ ಹನ್ನೊಂದುವರೆ ಬರ್ತಿದೆ ಒಂದು ಲೀಟರ್ ಪೆಟ್ರೋಲ್ಗೆ.
ಹನ್ನೆರಡು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಎ ಸಿ ಗಿ ಸಿ ಏನು ಹಾಕ್ತಾನೆ ಹನ್ನೆರಡು.
ಹನ್ನೆರಡು ಬರುತ್ತೆ.
ಹ್ಮ್ ಹನ್ನೆರಡು ಬರುತ್ತೆ.
ಆಕ್ಚುಲಿ ಒಂದು ಹದಿನೈದು ಬಂದಿದ್ರೆ ಸರೋಗೋದು. ನಾನು ರೆಸ್ಟ್ ತಗೊಂಬಿಟ್ಟಿದ್ದೀನಿ, ನನ್ಗೊಂದು ಸ್ವಲ್ಪ ನಿದ್ದೆ ಬರ್ತಾ ಇದೆ. ಮುಂದೆ ಒಂದ್ ಕಡೆ ಎಲ್ಲಾರ ಟೀ ಕುಡಿದು ಆಮೇಲೆ ಅಣ್ಣಂಗೆ ಒಂಚೂರು ರೆಸ್ಟ್ ಕೊಟ್ಟು ಆಮೇಲೆ ಇಬ್ರು ಸ್ವೈಪ್ ಮಾಡ್ಕೊಂಡು ಸ್ವೈಪ್ ಮಾಡ್ಕೊಂಡು ಸೊ ಸ್ವಾಪ್ ಮಾಡ್ಕೊಂಡು ಓಡಿಸ್ತೀವಿ ಗಾಡಿ.
ಹ್ಮ್ ಹ್ಮ್ ಸರಿ.
ನೋಡೋಣ ಎಷ್ಟಾಗತ್ತೆ ಅಷ್ಟು.
ಹ್ಮ್ ಓ, ವಾಯ್ಸ್ ಕಮಾಂಡರ್ ಐತಲ್ಲ ಕಿರಣ್ ಇಲ್ಲಿ.
ಬಿಜಾಪುರಕ್ಕಿನ್ನ ಹಣ ಇದೆ.
ಅಲ್ಲ, ನಿಮ್ಮಲ್ಲಿ ಆಪ್ಷನ್ಸ್ ಇದೆ. ಈ ಇಂಡಿಕೇಟರ್ ಎಲ್ಲ ಮೂರ್ ಸರಿ ಲೈಟ್ ಹೊಡೆದು ಇದು ಹೊಡೆದ್ರೆ ಮೂರ್ ಸರಿ ಟಕ್ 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 ಅನ್ನತ್ತೆ. ಐದ್ ಸರಿ ಆರ್ ಸರಿ ಮಾಡ್ಕೋಬಹುದು.
ಹೌದಾ?
ಲೈಟಿಂಗ್ ಒಂದ್ ಸರಿ ಲೈಟ್ ಟಚ್ ಮಾಡಿದ್ರೆ ಮೂರ್ ಸರಿ ಹೊಡಿಕೊಳತ್ತಲ್ಲ ಹಿಂಗೆ ಹೈವೇಲಿ.
ಹಾಂ
ಅದನ್ನ ಐದ್ ಸರಿ ಆರ್ ಸರಿಗೆಲ್ಲ ಫಿಕ್ಸ್ ಮಾಡ್ಬೋದು.
ಹೌದಾ? ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಕಣ.
ಚೆನ್ನಾಗಿದೆ.
ಬರೀ ಇಂಥದೆಯಾ.
ನೋಡಿ ಅಣ್ಣ, ಕನ್ನಡ ರಾಜ್ಯೋತ್ಸವ ಕನ್ನಡತನ ಹಂಗೆ ಮೆರಿತಾವ್ರೆ. ಹೋಗ್ಲಿ ಬಿಡಿ ಅವ್ರೆ.
ಅಲ್ವಾ?
ಹಾ,
ಇದು ಯಾವ ತಿಂಗಳು ಇದು?
ಯಾವ ತಿಂಗಳಾದ್ರೇನು ಕನ್ನಡ ಹಬ್ಬಕ್ಕೆ ವರ್ಷ ಪೂರ್ತಿ ಕನ್ನಡ ಹಬ್ಬ ಮಾಡ್ತೀವಿ ಅಂತ ಕೆಲ್ಸ ಮಾಡೋ ಅಣ್ಣ, ಕೆಲ್ಸ ಮಾಡೋರು ಅಣ್ಣ ಅವರು.
ಕನ್ನಡ ವರ್ಷ ಪೂರ್ತಿ ಕನ್ನಡ ಹಬ್ಬ. ಎರಡೆರಡು. ಹಾ ಹಾ
ಈ ಅದು ಇದು ಗಾರೆ ಕೆಲಸ ಮಾಡ್ತಾರಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಬಟ್ ಎಷ್ಟು ಚೆನ್ನಾಗಿ ಹಾಕೊಂಡವ್ರು ನೋಡಿ ಅವ್ರ ಟ್ರಾಕ್ಟರ್ ಮೇಲೆ ಕನ್ನಡದ ಗುರುತನ್ನ.
ಅಲ್ವಾ?
ಇಳ್ಕಲ್ ಹತ್ರ ಇದೀವಿ ಇವಾಗ.
ನಮ್ ಕರ್ನಾಟಕದಲ್ಲೇ ಒಂಥರ ಕಲ್ಚರೇ ಬೇರೆ ಇದೆ ಅಲ್ವಾ? ಒಂದ್ ಇನ್ನೊಂದ್ ಜಾಗಕ್ಕೆ ಬಂದ್ರೆ.
ಅದೇ ಹೇಳೋದಲ್ವಾ, ಒಂದು ರಾಜ್ಯ ಹಲವು ಜಗತ್ತು ಅಂತ tag line.
ಹಾ ಹಾ ಹಾ
One state many world, that is Karnataka. ಸುಮ್ ಸುಮ್ನೆ ಕಟ್ಟಿದಾರ, ಅದು ಯಾವ ಪುಣ್ಯಾತ್ಮ ಕಟ್ಟಿದಾನೋ ಗೊತ್ತಿಲ್ಲ, ಎಲ್ಲ ನೋಡಿನೇ ಕಟ್ಟಿರೋದು.
ಕರ್ನಾಟಕನ. ಹ್ಮ್
ನನ್ನ ಪ್ರಕಾರ ಎಲ್ಲೋ ಬ್ರಿಟಿಷರೇ ಕೊಟ್ಟಿರ್ಬೇಕು ಅದನ್ನ, ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತ.
ಹ್ಮ್ ಹ್ಮ್
ಎವ್ರಿ ಹನ್ನೆರಡು ಕಿಲೋಮೀಟರ್ಗೆ ಒಂದು ಕಲ್ಚರ್ ಚೇಂಜ್ ಆಗುತ್ತಂತೆ ನಮ್ಮಲ್ಲಿ.
ಆಲ್ಮೋಸ್ಟ್ ಇದು ಮಹಾರಾಷ್ಟ್ರಕ್ಕೆ ಹೋಲ್ತಾ ಇದೆ ಅಲ್ವಾ ಕಲ್ಚರು?
ಹೌದೌದು ಹೌದು, ಹೋಲತ್ತೆ. ಇನ್ನು ನಿಮ್ಗೆ ಬಾರ್ಡರ್ ಎಫೆಕ್ಟ್ ಹೊಡೆದೇ ಹೊಡಿಯತ್ತೆ ಈ ಕಡೆ.
ಹ್ಮ್
ಇನ್ನ ಹೋಯ್ತಾ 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 ಶುರು. ಬಾರ್ಡ್ರಿಗೆ ಇನ್ನೂ ಒಂದು ನೂರೈವತ್ತು ನೂರ ಅರವತ್ತು ಕಿಲೋಮೀಟರ್ ಇದೆ. ಅದೇ ಬಿಜಾಪುರದಿಂದ ಒನ್ ಅವರ್ ಸೊಲ್ಲಾಪುರ.
ಹ್ಮ್ ಸೊಲ್ಲಾಪುರ ಆ ಕಡೆ ಸೇರ್ತಾ ಮಹಾರಾಷ್ಟ್ರ?
ಸೊಲ್ಲಾಪುರ ಮಹಾರಾಷ್ಟ್ರ. ಅಲ್ಲಿ ಕನ್ನಡ ಅಂತ ಒಂದು ವಿಲೇಜ್ ಸಿಗುತ್ತೆ, ತೋರಿಸ್ತೀನಿ ನೋಡ್ರಿ.
ಕನ್ನಡ ಅಂತನಾ? ಹ್ಮ್
ಬಟ್ ಅದು ಕನ್ನಡಕ್ಕೆ ಆ ಬೋರ್ಡ್ ಮೇಲೆ ಬ ಮಸಿ ಬಡ್ದವ್ರೆ.
ಹೌದಾ?
ಹ್ಮ್ ಆಗ್ಲೇ ನಾನು ಪಲ್ಸರಲ್ಲಿ ಹೋಗಿದ್ದಾಗ್ಲೇ ನೋಡಿದ್ದೆ. ನೋಡೋಣ ಈಗ್ಲೂ ಇದೆಯಾ ಏನು ಅಂತ. ಹೆಂಗಾಗಿದೆ ಅಂದ್ರೆ ಸತೀಶ್ ಅಣ್ಣಂಗೆ ಸ್ಕೂಲಲ್ಲಿ ಮೇಷ್ಟ್ರು ಕರ್ಕೊಂಡ್ಬಂದ್ ಜಾಗ ತೋರಿಸ್ದಾಗ ಹಾ ಹ್ಞೂ ಅಂತಾರಲ್ಲ, ಹಂಗಾಗಿದೆ ನೋಡಿ.
ಹಂಗೆ ಹಂಗೆ ಆಗಿರೋ ಕಿರಣ್
ಇವಾಗ ಕೂಡಲ ಸಂಗಮಕ್ಕೆ ಹೋಗೋ ದಾರಿನ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಕರ್ನಾಟಕ ರೈಡ್ ಮಾಡಿದಾಗ, ನಾರ್ತ್ ಕರ್ನಾಟಕ ರೈಡ್ ಮಾಡಿದಾಗ ಹದಿಮೂರು ಡಿಸ್ಟಿಕ್ಕನ್ನು ಕವರ್ ಮಾಡಿದ್ದೆ.
ಬಸ್. ಹ್ಮ್ ಹ್ಮ್
ಇಲ್ಲೇ ಅಣ್ಣ ಕೂಡಲ ಸಂಗಮ ಜಾಸ್ತಿ ಇಲ್ಲ.
ಸಖತ್ತಾಗೈತಲ್ಲ ಬಸವಣ್ಣ ಸ್ಟ್ಯಾಚು ಇಟ್ಟವ್ರು ಚೆನ್ನಾಗಿ ಆರ್ಚರಿ.
ಸ್ಟ್ಯಾಚು ಇತ್ತು ಒಂದು ಆರು ಕಿಲೋಮೀಟ್ರು. ಅವ್ರ ಐಕ್ಯ ಸಮಾಧಿ ಆಗಿರೋದು ಇಲ್ಲೇ.
ಹೌದಾ?
ಹಾ ಅವ್ರು ಹಾ ಕೂಡಲ
ಕೂಡಲ ಸಂಗಮ ದೇವ ಅಕ್ಕ ಮಹಾದೇವ ಹೇಳ್ತಿದ್ದಿದ್ದಲ್ವಾ?
ಇಲ್ಲ ಅಣ್ಣ, ಅಕ್ಕಮ್ಮ ದೇವಿದು ಇದು ಚನ್ನಮಲ್ಲಿಕಾರ್ಜುನಯ್ಯ, ಬಸವಣ್ಣ ಬಸವಣ್ಣ ಅವ್ರದ್ದು.
ಹಾ, ಚನ್ನಮಲ್ಲಿಕಾರ್ಜುನ. ಹಾ, ಈ ಕೂಡಲ ಸಂಗಮ ದೇವ ಬಸವಣ್ಣದು.
ಯಾಕಂದ್ರೆ ಬಸವಣ್ಣ ಅವರು ಕೂಡ ಕಲ್ತಿದ್ದು ಎಲ್ಲ ಇಲ್ಲಿ ಇದೇ ಇದರಲ್ಲಿ, ಮತ್ತೆ ಐಕ್ಯ ಆಗಿದ್ದು ಇಲ್ಲೇನೆ.
ಹಾ
ಇಲ್ಲಿ ಕೂಡಲ ಸಂಗಮದಲ್ಲಿ ಒಬ್ರು ಗುರುಗಳಿದ್ರು ಬಸವಣ್ಣ ಅವ್ರಿಗೆ, ಅದಕ್ಕೆ ಅವ್ರ ಅಂಕಿತ ನಾಮವಾಗಿ ಕೂಡಲ ಸಂಗಮ ದೇವಯ್ಯ ಅಂತ ಹೇಳ್ತಾ ಇದ್ದಿದ್ದವ್ರು.
ಹಾ ಹಾ ಹಾ. ಹ್ಮ್ ಬಸವಣ್ಣಂದು ಏನು ವರ್ಲ್ಡ್ ವೈಡ್ ಎಲ್ಲ ಲೆಸನ್ಗಳಿದಾವೆ ಕಿರಣ್, ಇದು ಡಿಗ್ರಿಲಿ
ಸಂಜೆ ಅಣ್ಣ ಲಂಡನ್ ಅಲ್ಲಿ ಬಸವಣ್ಣ ಅವ್ರ ಸ್ಟ್ಯಾಚು ಇರ್ಲಿಲ್ವಣ್ಣ?
ಮತ್ತೆ ಸಖತ್ ಫೇಮಸ್ ಬಸವಣ್ಣ.
ಹಾ, ಅವ್ರನ್ನ ಭಾರಿ ಇದ್ ಮಾಡ್ತಾರೆ, ವರ್ಷಿಪ್ ಮಾಡ್ತಾರೆ ಅವ್ರನ್ನ.
ಹಾ, ಅದಕ್ಕೆ ಜೀವನದಲ್ಲಿ ಎಲ್ಲರೂ ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೊಳ್ಳೆ ವಿಷಯಗಳು ಮಾಡಿದ್ರೆ ನೀವು ಒಂದಿನ ದೇವರಾಯ್ತೀರಾ ಅಂತ ಉದಾಹರಣೆ ಇದು.
ಅವ್ರು ಹೇಳಿರೋ ವಿಚಾರಗಳಂತದ್ದು.
ಮಾನವನಾಗಿ ಹುಟ್ಟು ಬಂದು ಎಂತೆಂಥ ಸಾಧನೆಗಳು ಮಾಡೋರು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು. ನೆಕ್ಸ್ಟ್ ಕಿರಣ್ ಯಾವುದೇ ತಪ್ಪು ಮಾಡ್ತಾನೆ ಒಳ್ಳೆ ವಿಚಾರಗಳನ್ನ ಸಾರ್ತಾನೆ ಇದ್ರಿ ಅಂದ್ರೆ KITHADIKIRAN ದೇವರು ಅಂತ ಪೂಜೆ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ನಾನ್ ದೇವ್ರಾಗಕ್ಕೆ ಇಷ್ಟ ಇಲ್ಲ ನಂಗೆ.
ಹಾ,
ನಾನು ನಾರ್ಮಲ್ ಮನುಷ್ಯನಾಗಿರಕ್ ಇಷ್ಟಪಡ್ತೀನಿ.
ಇಲ್ಲ ಇಲ್ಲ, ಜನ ಮಾಡ್ತಾರೆ ದೇವ್ರನ್ನ, ನೀವು ತಲೆ ಕೆಡಿಸ್ಕೋಬೇಡಿ.
ಬೇಡ ಬೇಡ ಬೇಡ, ನಾನು ಅಷ್ಟು ಒಳ್ಳೆಯವನಲ್ಲ. ನಾನು ಹೆಂಗೋ ಹಿಂಗೋ ಶಿವ ಅನ್ಕೊಂಡು ಹಿಂಗ್ ಶಿವ ಅನ್ಕೊಂಡು ಹಿಂಗಿದ್ದೀನಿ, ಹಿಂಗೇ ಇದ್ಬಿಡ್ತೀನಿ, ಉಗೇ ಮಾದೇಶ್ವರ ಅಣ್ಣ.
ಹಂಗ ಅನ್ನೋದೇ ದೇವ್ರು ಅಂತ ದೇವ್ರುಗಳು ಮಾತ್ರ ಈ ಮಾತಾಡಕ್ ಸಾಧ್ಯ.
ನೀವ್ ಯಾಕೋ ನನ್ನ ನೆಮ್ಮದಿ ಹಾಳು ಮಾಡ್ಕೋಕೆ ಪ್ಲಾನ್ ಮಾಡ್ತಾ ಇದ್ದೀರಾ.
ಹ್ಮ್
ದಯವಿಟ್ಟು ಅದೆಲ್ಲ ಏನೂ ಇಲ್ಲ. ನಾನು KITHADIKIRAN ಅಷ್ಟೇ, ಒಬ್ಬ ಮನುಷ್ಯ, ಹುಲ್ಲು ಮಾನವ ಅಷ್ಟೇ.
ಹ್ಮ್ ಈ ಕಮೆಂಟ್ ಮಾಡ್ತಾರೆ ನೋಡಿ ಕೆಳಗಡೆ, KITHADIKIRAN ದೇವ್ರು ದೇವ್ರು ಅಂತ. ನೋಡೋಣ ಎಷ್ಟು ಜನ ದೇವ್ರು ಅಂತ ತಗೊಂಡಿದಾರೆ ನಿಮ್ಮನ್ನ.
ಕೊನೆಗೊಂದಿನ ನೀವೇ ಅಣ್ಣ ಕೆಳಗಿಳಿಸೋದು, ದೇವ್ರು ದೇವ್ರು ಅಂದ್ ಮೇಲೆ ಏರ್ಸಿ.
ಏರಕ್ ಹೋಗ್ಬಾರ್ದು ಅಷ್ಟೇ ನೀವು.
ಬೇಡ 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 ಬೇಡ, ಅದಕ್ಕೆ ಏರೋದು ಬೇಡ ಇಳಿಯೋದು ಬೇಡ, ಹಿಂಗೆ ಇದ್ಬಿಡೋಣ ಅಂತ.
ಅಷ್ಟೇ.
ಹಾಲ್ಬಿಟ್ಟಿದೆ.
ಇಲ್ಲಿ ಹೋದ್ರೆ ಅಣ್ಣ ಆಲ್ಮಟ್ಟಿ ಡ್ಯಾಮ್ ಅಣ್ಣ.
ಅಯ್ಯೋ,
ಇಲ್ಲಿಂದ ಒಂದ್ ನಾಲ್ಕೈದು ಕಿಲೋಮೀಟರ್ ಹೋದ್ರೆ ಅಲ್ಲೇ ಕಣ್ಣಿಗೆ ಕಾಣಿಸುತ್ತೆ. ಈಗ ಆಲ್ಮಟ್ಟಿ ಡ್ಯಾಮ್ ನೀರನ್ನು ದಾಟ್ಕೊಂಡು ನಾವು ಹೋಯ್ತೀವಿ.
ಹ್ಮ್, ನನಗೆ ನಿಮ್ ಕಂಟೆಂಟ್ ಅಲ್ಲಿ ಬರೀ ನನ್ನ ಎಕ್ಸ್ಪ್ರೆಷನ್ ಕ್ಯಾಚ್ ಮಾಡೋದೇ ಆಗೋಯ್ತು. ಅಬ್ಬೋ ದೇವ್ರೇ ಅನ್ನಂಗ್ ನೋಡ್ತಾ ನೋಡ್ತಾ ಇರೋದು ಇಲ್ಲಿ ಎಲ್ಲ ಕಡೆ.
ನೋಡಿ ಅಣ್ಣ, ಅದಿದೆ ಇದಿದೆ ಇದಿದೆ.
ಅದಿದೆ ಇದಿದೆ ಸ್ಕೂಲ್ ಮಕ್ಳು
ಏ ಮೇಷ್ಟ್ರು, ಸ್ಕೂಲ್ ಮೇಷ್ಟ್ರು, ಏ ನೋಡ್ಕೊಳ್ರು ಅಲ್ಲಿ ಬಂದು ಕಂಡ್ರು, ಅದೇ ನೋಡ್ರು ಅದೇ ಕಂಡ್ರು ಆಲ್ಮಟ್ಟಿ ಕಂಡ್ರು ನೋಡ್ರು. ಸರ್ ಏನ್ ಸರ್ ಹಿಂಗಿದೆ?
ಹಿಂಗಿದೆ ಎಲ್ಲರೂ ಮಾಟ ಕೊಡಿತಾರೆ, ಚೆನ್ನಾಗಿದೆ ಅರ್ಲಿಲ್ಲ ಅಂದ್ರೆ. ಹ್ಮ್, ಸಮುದ್ರಕ್ಕೆ ನಮಗೆ ಫಸ್ಟ್ ಟೈಮ್ ಸಮುದ್ರ ಇಳಿಸಾಗ ಯಪ್ಪ ಒಸಿ ದೊಡ್ಡ ಕೆರೆಯ ಅನ್ಬಿಟ್ಟಿದ್ದೆ ನಾನು.
ಹೌದಾ?
ಫಸ್ಟ್ ಟೈಮ್ ನೋಡಿದಾಗ ಕೆರೆ ಅಂತ, ಸಮುದ್ರನೂ ಅಂತ ಇಲ್ಲ, ನಾವು ಅದನ್ನ ಕೆರೆ ಅನ್ಕೊಂಬಿಟ್ಟು ಒಸಿ ದೊಡ್ಡ ಕೆರೆಯ ಅಂದಿದ್ದು.
ಹಾ, ಕೆರೆ ಅಂದ್ಬಿಟ್ಟು ಅದಕ್ಕೆ ಹೊಡಿಲಿಲ್ವಾ?
ಮಾಸ್ಟರ್ ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ವಲ್ಲ, ಸಮುದ್ರನೂ ಗೊತ್ತಿಲ್ಲ, ಹತ್ತನೇ ಕ್ಲಾಸ್ ಓದ್ತಾ ಇದೀವಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ. ಒಂದು ಲಿಮೋರ್ ಅನ್ನೋ ಒಂದು ಹೋಟೆಲು ಮತ್ತು ರೆಸ್ಟೋರೆಂಟು ಎರಡು ಹತ್ರ ಹತ್ರದಲ್ಲಿ ಇತ್ತು, ಅಂದರೆ ಲಾಡ್ಜು ಮತ್ತು ಇದು. ಸೊ ಇಲ್ಲಿ ಬುಕ್ ಮಾಡ್ಕೊಂಡ್ವಿ. ನಮ್ಮ ಗಾಡಿನ ನೋಡಿ ಇಲ್ಲಿ ಪಾರ್ಕ್ ಮಾಡಿದ್ದೀವಿ, ಇನ್ನು ಪಾರ್ಕ್ ಮಾಡಿಲ್ಲ ಆ್ಯಕ್ಚುಲಿ. ನಿಮಗೆ ಔಟಿಂದ ತೋರಿಸ್ತೀನಿ ರೀ. ಸೊ ಇದು ಹೈವೇ ಆಯಿತಾ, ಸೊಲ್ಲಾಪುರ ಹೈವೇ. ನನಗೆ ಬೆಳಗ್ಗೆ ಹೋಗೋಕ್ಕೆ ಈಸಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸೊ ಇದೇ ಜಾಗದಲ್ಲಿ ಸ್ಟಾಪ್ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಕಾಳ ಆರಾಮಾಗಿ ಸೇಫಾಗಿ ನಿಂತಿದ್ದಾನೆ. ಸೊ ಇದೇ ರೆಸ್ಟೋರೆಂಟಲ್ಲಿ ನಾವು ಉಳಿದಿರೋದು ಇವಾಗ, ಲಿಮೋರ್ ಅಂತ ಅಂದ್ಬಿಟ್ಟು. ಸೊ ಡಾಕ್ಯುಮೆಂಟೇಷನ್ ಎಲ್ಲ ಮುಗಿಸಿ ಮತ್ತೆ ಹೋಗ್ತೀವಿ. ಇದು ರೂಮು ನಾವು ಉಳ್ಕೊಂಡಿರೋದು ಒನ್ not five. ನಾನು ಮತ್ತು ಸತೀಶ್ ಅಣ್ಣ ಇಬ್ಬರು ಬಂದಿದ್ದೀವಿ. ಅಣ್ಣ ರೂಮ್ ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗಿದೆ ಕಣೋ,
ಹೌದಾ? <laughs> ಒಳ್ಳೆ ಜಾಗದಲ್ಲಿ ಮಾಡಿದ್ದೀನಾ?
ಚೆನ್ನಾಗಿದೆ, ಒಳ್ಳೆ ಜಾಗ.
ನೋಡಿ ಹೈವೇನಲ್ಲಿ ನೋಡಿ ಅಣ್ಣ, ಅಲ್ಲಿ ಹೊರಗಡೆ ನೋಡಿದ್ರೆ ಧೂಳು ಧೂಳು, ಬಟ್ ಇಲ್ಲಿ ನೋಡಿದ್ರೆ ಎಷ್ಟು ನೀಟಾಗಿ ಚೆನ್ನಾಗಿದೆ.
ಹ್ಞೂ, ಎಷ್ಟು ನೀಟಾಗಿದೆ, ನೀಟಾಗಿದೆ.
ಆಮೇಲೆ ಇನ್ನೊಂದು ಏನು ಹೇಳಿ, ನಾನು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತೀನಿ ರೂಮ್ ಬುಕ್ ಮಾಡುವಾಗ. ಈ ಥರ ಕರ್ಟನ್ಸ್ ಇದ್ದರೆ ಕಾರ್ ಪಾರ್ಕ್ ಆಗಿರೋದನ್ನು ಒಂದು ಕಣ್ಣು ನೋಡ್ಕೊಬೋದು.
ಹ್ಞೂ, ಕಾರ್ ಹ್ಞೂ, ಇಲ್ಲೇ ನೋಡ್ಬೋದಲ್ಲ ಕಾರು.
ನೋಡಿ, ನಮ್ಮ ಕಾರ್ ಇಲ್ಲೇ ಇದೆ.
ಹ್ಞೂ
ಅವಾಗ ಅವಾಗ ಎಚ್ಚರ ಇರ್ತೀವ, ಎಡಿಟ್ ಮಾಡ್ಕೊಂಡು ಒಂದು ಎರಡು ಗಂಟೆವರೆಗೂ ಅವಾಗ ಆರಾಮಾಗಿ ನೋಡ್ಕೋಬೋದು.
ಹ್ಞೂ ಅದೇ ಅದೇ.
ಬೆಳಗ್ಗೆ ಅಣ್ಣ ಇದೇ ಹೈವೇ, ಈ ಸರ್ವಿಸ್ ಅದು ಹತ್ತಿದ್ರೆ ಸೀದಾ ಇಲ್ಲಿ ಹೋಗ್ಬಿಟ್ಟು ಮತ್ತೆ ಲೆಫ್ಟು.
ಓ, ಅದ್ರ ಮೇಲೆ ಹೋಗೋದಾ? ಹಾಂ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಇರೋದು ಹೋಟ್ಲು?
ಅದೇನು ಗೊತ್ತಣ್ಣ ಲಾಜಿಕ್ಕು?
ಹ್ಞೂ
ಸೊ ಇದು city outer ring road.
ಹಾಂ
So ಯಾವಾಗಲೂ ಸಿಟಿ ಔಟರ್, ಸಿಟಿ ಒಳಗಡೆ ಹೋಗ್ಬಾರ್ದು ನಾವು ರೂಮ್ ಹುಡ್ಕಕ್ಕೆ.
ಹ್ಞೂ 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 ಹ್ಞೂ
ಒಂದು ಟ್ರಾಫಿಕ್ ಸಿಕ್ಕಾಕೊಂಡ್ಬಿಡ್ತೀವಿ, ರೂಮ್ ಹುಡ್ಕಕ್ಕೆ ಆಗಲ್ಲ ನಮ್ಮಿಂದ. ಔಟ್ರ್ ಆದರೆ ಫ್ರೀ ಇರುತ್ತೆ. ಆಮೇಲೆ ಈ ಔಟ್ರ್ಗಳಲ್ಲಿ ಇರೋಂಥ ಲಾಡ್ಜ್ಗಳು ಹೈ ಕ್ಲಾಸು ಇರುತ್ತೆ, ಕಡಿಮೆನೂ ಇರುತ್ತೆ.
ಹ್ಞೂ
ಇದು ಮೇಡ್ ಫಾರ್ ಟೂರಿಸ್ಟ್ಗಳೇನೆ.
ಬಟ್ ಇದು ಕಮ್ಮಿ ಇಲ್ವಲ್ಲ?
ದುಡ್ಡು ಕಮ್ಮಿ ಇಲ್ಲ, ಬಟ್ ಚೆನ್ನಾಗಿದೆಯಲ್ಲ, ಸರ್ವಿಸ್ ಇದೆಯಲ್ಲ.
ಹ್ಞೂ, ಚೆನ್ನಾಗಿದೆ ಅದು.
ಪಾಪ ಸುಮ್ಮನೆ ನಾವು ಒಯ್ಬಾರ್ದು ಅವ್ರಿಗೆ.
ಹ್ಞೂ ಹಾಂ
ಚೆನ್ನಾಗಿದೆ, ಆರಾಮಾಗಿ ಒಳ್ಳೆ ನಿದ್ದೆ ಮಾಡೋಣ ಇವತ್ತು.
ಹ್ಞೂ ಒಳ್ಳೆ ಫಸ್ಟ್ ನೈಟ್ ರೆಡಿ ಮಾಡ್ದಂಗೆ ಮಾಡೋಲ್ಲ, ಕೆಲವು ಹೂವೊಂದು ಹಾಕಿಲ್ಲ ಅಷ್ಟೇ.
ನಿದ್ದೆ ಮಾಡ್ಬಿಟ್ಟು ಬೆಳಗ್ಗೆ ಎದ್ದು ಆರು ಗಂಟೆಗೆ ಶಿವ. ಏನು ಮಾಡೋಕ್ಕಾಗಲ್ಲ ಅಣ್ಣ.
ಏನಾಗಲ್ಲ ನಮ್ದೇನು ಇದು, ನಾವಿಬ್ರು ಹುಡುಗರು ಹುಡುಗರು ಅನ್ನೋದು ನೆನಪಲ್ಲಿದೆ ಅಲ್ವಾ?
ನಾವು ಇಲ್ಲ ಇಲ್ಲ, ಛೇ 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 ಛೇ, ಲೀಗಲ್ ಇದೆ ಬಿಡಿ ಅಣ್ಣ.
Cut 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 cut.
Okay, ಸುಮ್ಮನೆ ತಮಾಷೆಗೆ ಅಂದಿದ್ದು, ಏನೂ ಇಲ್ಲ.
Legal lawyer.
ಈಗ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ ಎದ್ದು ಇಲ್ಲಿಂದ ಹೊರಡ್ತೀವಿ, ಓಕೆನಾ?
ಹ್ಞೂ
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀವಿ. ಆಲ್ಮೋಸ್ಟ್ ಜಾಸ್ತಿ ಆಗಿದೆ ಅನ್ಸುತ್ತೆ ವಿಡಿಯೋ.
ಹೌದು ಹೌದು.
ಸಿಗೋಣ.